ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಈ lesson based assessment, ಪಾಠ ಆಧಾರಿತ ಮೌಲ್ಯಾಂಕನ. ಸೊ ಈ ಒಂದು lesson based assessment related ಆಗಿರುವಂತಹ ಒಂದು ಗ್ರೇಡ್ಗಳನ್ನು, ಅಂದರೆ ಈ ಒಂದು ಯೂನಿಟ್ ಟೆಸ್ಟನ್ನು ಕಂಡಕ್ಟ್ ಮಾಡಿದ ಮೇಲೆ ಅದರ ಅಂಕಗಳನ್ನು ಯಾವ ರೀತಿ ಆನ್ಲೈನ್ ಮುಖಾಂತರ ನಾವು ಅಳವಡಿಸಬೇಕು, ಜೊತೆಯಲ್ಲಿ ನಮ್ಮ ಒಂದು ಪ್ರತಿನಿತ್ಯದ ಲೆಸನ್ ಪ್ಲಾನ್ ರಿಲೇಟೆಡ್ ಆಗಿರುವಂಥ ಮಾಹಿತಿಯನ್ನು ಕೂಡ ನಾವು ಆನ್ಲೈನ್ ಮುಖಾಂತರ ನೋಂದಣಿ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದ್ದು, ಸ್ನೇಹಿತರೆ ಬನ್ನಿ ನೋಡ್ತಾ ಹೋಗೋಣ ಯಾವ ರೀತಿ ನಾವು lesson based assessment ಮಾಡಿರುವಂತಹ ಒಂದು ಅಂಕಗಳನ್ನು, ಗ್ರೇಡ್ಗಳನ್ನು ಆನ್ಲೈನ್ನಲ್ಲಿ ಅಳವಡಿಸೋಣ ಅಂತ. ಸ್ನೇಹಿತರೆ, ನಾನು Raghavendra khodampur, ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕದ ಒಂದು ಲಾಗಿನ್ ಪೇಜ್. ಇಲ್ಲಿ ವಿಶೇಷ ಏನಂದ್ರೆ, ಲಾಗಿನ್ ಆಗಲಿಕ್ಕೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ತನ್ನದೇ ಆಗಿರುವಂತಹ ಒಂದು ಲಾಗಿನ್ ಪ್ರೊಸೆಸ್ ಅನ್ನ ಇಲ್ಲಿ ಕೊಡಲಾಗಿದೆ. ಅಂದ್ರೆ ಇಲ್ಲಿ ಶಾಲಾ ಒಂದು SATS login ನಲ್ಲಿ ಮಾಡುವಂತದ್ದಲ್ಲ, ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ತಮ್ಮದೇ ಆಗಿರುವಂತಹ ಲಾಗಿನ್ ಇದೆ. ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ಮೂರು ಆಪ್ಷನ್ಸ್ ಇದೆ. ಒಂದು ಟೀಚರ್ ಇದೆ, ಸ್ಟೇಟಸ್ SATS user ಇದೆ, ಆಫೀಸ್ DDP user ಅಂತ ಇದೆ. ಸ್ನೇಹಿತರೆ, ನಾವು ಇಲ್ಲಿ ಈ ನಮ್ಮ ಒಂದು lesson based assessment related ಆಗಿರುವಂತಹ ಅಂಕ ಮತ್ತು ಗ್ರೇಡ್ಗಳನ್ನು ನಮೂದಿಸಲಿಕ್ಕೆ ಪ್ರಥಮವಾಗಿ ಇಲ್ಲಿ ಯೂಸರ್ ನೇಮ್ ಅಂತ ಇದೆ. ಯೂಸರ್ ನೇಮ್ ಅಂದ್ರೆ ನಮ್ಮ KGID number ಅನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಸೊ KGID number ಅನ್ನ ಎಂಟ್ರಿ ಮಾಡಿ ಸೆಂಡ್ OTP ಅಂತ ನಾವು ಹೇಳಬೇಕು. ಸೊ ಸೆಂಡ್ OTP ಅಂತ ನಾವು ಮಾಡಿದಾಗ ನಮಗೆ ಒಂದು OTP ನಮ್ಮ ಒಂದು ಮೊಬೈಲ್ಗೆ ಬರ್ತದೆ. ಸೊ ಆತ್ಮೀಯ ಸ್ನೇಹಿತರೆ, ಈ ರೀತಿ ಒಂದು OTP ಬರ್ತದೆ ಆ ಒಂದು ಮೊಬೈಲ್ ನಂಬರ್ಗೆ, ರಿಜಿಸ್ಟರ್ ಆಗಿರುವಂಥ ಮೊಬೈಲ್ ನಂಬರ್ಗೆ. ಸೊ ಇಲ್ಲಿ ಆ ಒಂದು OTPಯನ್ನು ನಾವೇನು ಮಾಡಬೇಕು, ಎಂಟ್ರಿಯನ್ನು ನಾವು ಮಾಡಬೇಕು. ಸೊ ಈ ರೀತಿ ಎಂಟ್ರಿ ಮಾಡಿ ವೆರಿಫೈ OTP ಅಂತ ನಾವು ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ತಾವು ಗಮನಿಸ್ತಾ ಇದ್ದೀರಿ, student achievement tracking system Karnataka. So ಇಲ್ಲಿ ಶಿಕ್ಷಕರ ಹೆಸರು ಬರ್ತದೆ, ವಿಷಯ ಬರುತ್ತೆ. ಸೊ ಈ ರೀತಿ ಎಲ್ಲ ಇದೆ. ಸೊ ಇಲ್ಲಿ ಪ್ರಥಮವಾಗಿ ನಮಗೆ ಮೂರು ಕಾಲಮ್ಸ್ ಬರ್ತದೆ. ಇಲ್ಲಿ ಮೂರು ಕಾಲಮ್ ಇದೆ. ಒಂದು ಟೀಚರ್ ಪ್ರೊಫೈಲ್ ಇದೆ, ಎರಡನೇದು ಲೆಸನ್ ಪ್ಲಾನ್ ಇದೆ, ಮೂರನೇದು ಅಸೆಸ್ಮೆಂಟ್ ಅಂತ ಬರುತ್ತೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಈ ಒಂದು ಪ್ರಥಮವಾಗಿ ನೋಡ್ತಾ ಹೋಗೋಣ teacher profile. So teacher profile ಅಂತ ಕ್ಲಿಕ್ ಮಾಡಿದಾಗ ಆ ಶಿಕ್ಷಕರ ಕುರಿತು ಒಂದು ಇನ್ಫಾರ್ಮೇಶನ್ ಬರುತ್ತೆ. ಏನೆಲ್ಲ ಇನ್ಫಾರ್ಮೇಶನ್ ಅಂದರೆ, ಒಂದು KGID number ಇದೆ, ಸಬ್ಜೆಕ್ಟ್ ಟೀಚಿಂಗ್ ಸಬ್ಜೆಕ್ಟ್ ಬರುತ್ತೆ, ಫಾದರ್ ನೇಮ್ ಬರುತ್ತೆ, ಫೋನ್ ನಂಬರ್ ಇದೆ, ಡೇಟ್ ಆಫ್ ಬರ್ತ್ ಬರುತ್ತೆ, ಸ್ಕೂಲ್ ಬರುತ್ತೆ, ಆಮೇಲೆ date of joining into the service ಇದೆ ಹಾಗೂ DISE code. This is a teacher profile. ಶಿಕ್ಷಕರ ಒಂದು ಮಾಹಿತಿ ಇದರಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇದು ಒಂದು. ಸೊ ಇದಾದಮೇಲೆ ಸೆಕೆಂಡ್ ಏನಿದೆ, ಸೆಕೆಂಡ್ ಏನಂದರೆ ಲೆಸನ್ ಪ್ಲಾನ್ ಅಂತ ಇದೆ. ಸೊ ಸ್ನೇಹಿತರೆ, ಈ ಲೆಸನ್ ಪ್ಲಾನ್ ಅಂತ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ನಾವು ಯಾವ ದಿನಾಂಕದ ಲೆಸನ್ ಪ್ಲಾನ್ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗಿದೆ, ಆ ಡೇಟ್ ಮೇಲೆ ನಾವು ಏನು ಮಾಡಬೇಕು, ಜಸ್ಟ್ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ನಮಗೆ ಲೆಸನ್ ಪ್ಲಾನ್ ಬರುತ್ತೆ, ಡೇಟ್ ಬರುತ್ತೆ 19 ಜುಲೈ ಟು 19 ಅಂತ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಏನೆಲ್ಲ ಇದೆ ಅಂದರೆ, ನಮಗೆ ಈ ಒಂದು ಮೀಡಿಯಂ ಇದೆ, ಟೀಚಿಂಗ್ ಮೀಡಿಯಮ್. ಆಮೇಲೆ ಕ್ಲಾಸ್ ಬರ್ತದೆ. ಇಲ್ಲಿ ಕ್ಲಾಸ್ ಅಂತ ಬಂದು ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ನಾವು ಯಾವ ತರಗತಿ ಬೋಧನೆಯನ್ನು ಮಾಡ್ತಿರ್ತೀವೋ ಆ ತರಗತಿಯ ಕ್ಲಾಸಸ್ ಬರ್ತದೆ. ಇಲ್ಲಿ ನಾನು ಹೈಸ್ಕೂಲ್ ಶಿಕ್ಷಕನಾಗಿರೋದ್ರಿಂದ 8th 9th 10th ಇದೆ. ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಗ್ರೂಪ್ ಅಂತ ಬರುತ್ತೆ. ಸೊ ಗ್ರೂಪ್ ಅಂತ ಬಂದಾಗ ಅಲ್ಲಿ ಲ್ಯಾಂಗ್ವೇಜ್ ಗ್ರೂಪ್ ಬರುತ್ತೆ. ಸೊ ಯಾವ ಲ್ಯಾಂಗ್ವೇಜ್ ಗ್ರೂಪ್ ಇದೆ, ಕನ್ನಡ, ಇಂಗ್ಲೀಷ್, ಹಿಂದಿ ಇರ್ಬೋದು. ಸೊ ಒಂದು ವೇಳೆ ಯಾವುದು first language, second language, third language ಆ ರಿಲೇಟೆಡ್ ಆಗಿರುವಂಥ ಗ್ರೂಪ್ ಬರುತ್ತೆ. ಸೊ ನಾವು ಆ ಒಂದು ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ, ನಾವು ಬೋಧಿಸುವಂಥ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ, ಆಮೇಲೆ ಆ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿದ ಕೂಡಲೇ ಚಾಪ್ಟರ್ ಅಂತ ಸೆಲೆಕ್ಟ್ ಮಾಡಿದಾಗ ನಮಗೆ 9ನೇ ತರಗತಿ ಸೈನ್ಸ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಅದರಲ್ಲಿ ಬರುವಂಥ ಎಲ್ಲ ಚಾಪ್ಟರ್ಗಳ ಪಟ್ಟಿ ಬರುತ್ತೆ. ಸೊ ಆಗ ನಾನು ಬೋಧನೆ ಮಾಡ್ತಿರುವಂಥ ಚಾಪ್ಟರ್ನ ಸೆಲೆಕ್ಟ್ ಮಾಡ್ತೀನಿ. ಲರ್ನಿಂಗ್ ಔಟ್ಕಮ್ಸನ್ನು ಇಲ್ಲಿ ಟೈಪ್ ಮಾಡಬೇಕು. ಟೀಚಿಂಗ್ ಏಡ್ಸನ್ನು ಏನು ಬಳಸಿದ್ದೀವಿ ಅದನ್ನು ಟೈಪ್ ಮಾಡಬೇಕು. ಪ್ರೊಸೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂದರೆ ಇಲ್ಲಿ ಇಂಟ್ರೊಡಕ್ಷನ್ ಫೇಸ್ ನಾವು ಯಾವ್ದು ಬಳಸಿದ್ದೀವಿ, ಏನು ರೈಮ್ ಸಾಂಗ್ಸ್ ಬಳಸಿದ್ವಾ, ಸ್ಟೋರಿ ಟೆಲ್ಲಿಂಗ್ ಬಳಸಿದ್ವಾ, picture talk or picture reading ಮಾಡಿದ್ವಾ, circle time or group conversation ಮಾಡಿದ್ವಾ, ಅಥವಾ ಸಿಂಪಲ್ ಕ್ವಶನಿಂಗ್ ಮಾಡಿದ್ವಾ, ಅಥವಾ ಬೋರ್ಡ್ ಡಿಸ್ಪ್ಲೇ ಮಾಡಿದ್ವಾ. ಇದು ಫಸ್ಟ್ ನಮ್ಗೆ ಇಲ್ಲಿ ಏನಿದೆ ಅಂದರೆ ಈ ಒಂದು ಪ್ರೊಸೆಸ್ ಇಂಟ್ರೊಡಕ್ಷನ್ ಫೇಸ್ನಲ್ಲಿ ಏನು ಮಾಡಿದ್ದೀವಿ ಅಂತ. ಎರಡನೇದು ಡೆವಲಪ್ಮೆಂಟ್ ಫೇಸ್ ಇದೆ. ಇದರಲ್ಲಿ ಏನೆಲ್ಲ ಆಪ್ಷನ್ ಇದೆ ಅಂದರೆ activity card work, group activities, jigsaw method, role playing and dramatization, use of models and real objects, learning ladder, simple experiments, worksheet practice. So conclusion ಫೇಸ್ನಲ್ಲಿ ನಾವು ಯಾವ ಮೆಥಡ್ ಯೂಸ್ ಮಾಡಿದ್ದೀವಿ, that is summarizing and recapitulation, drawing and coloring, question bag box or self evaluation, connecting to real life, ಆಮೇಲೆ ಗ್ರೂಪ್ ಪ್ರೆಸೆಂಟೇಷನ್ ಅಂತ ಇದೆ. ಸೊ ಆತ್ಮೀಯರೇ, ಒಟ್ಟಾರೆಯಾಗಿ ನಮ್ಮ ಲೆಸನ್ ಪ್ಲಾನ್ ಮೂರು ಹಂತದಲ್ಲಿ ಹೋಗುತ್ತೆ. ಒಂದು ಇಂಟ್ರೊಡಕ್ಷನ್ ಫೇಸ್ ಇದೆ, ಆಕ್ಟಿವಿಟಿ ಆ್ಯಂಡ್ ಕಾರ್ಡ್ ವರ್ಕ್ ಇದೆ, ಆಮೇಲೆ ಡೆವಲಪ್ಮೆಂಟ್ ಫೇಸ್ ಇದೆ, ಆಮೇಲೆ ಕನ್ಕ್ಲೂಷನ್ ಫೇಸ್ ಇದೆ. ಸೊ ಮೂರು ಫೇಸ್ನಲ್ಲಿ ನಮ್ಗೆ ಬರುತ್ತೆ. ಆಮೇಲೆ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಬಗ್ಗೆ ಇರುವಂಥ ಒಂದಿಷ್ಟು ಮಾಹಿತಿಯನ್ನು ಹಾಕಿ ನಾವು ಸೇವನ್ನು ಕೊಡಬೇಕು. ಸೊ ಸ್ನೇಹಿತರೆ, ಇಷ್ಟೊಂದು ಏನಿದೆ ಅಂದರೆ ಲೆಸನ್ ಪ್ಲಾನ್ ರಿಲೇಟೆಡ್ ಆಗಿ ಬನ್ನಿ ನೋಡ್ತಾ ಹೋಗೋಣ. ಈಗ ಇಂಪಾರ್ಟೆಂಟ್ ಪಾಯಿಂಟ್ ನಾವೆಲ್ಲ ವೇಟ್ ಮಾಡ್ತಾ ಇರುವಂಥದ್ದು lesson based assessment. So ಈ lesson based assessment ನಾವೇನು ಯೂನಿಟ್ ಟೆಸ್ಟನ್ನು ಮಾಡ್ತೀವಿ, ಆ ಟೆಸ್ಟಿನ ಒಂದು ಅಂಕಗಳನ್ನು, ಗ್ರೇಡನ್ನು ಹೇಗೆ ನಾವು ಎಂಟ್ರಿ ಮಾಡಬೇಕು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯೋಗವಾಗ್ತಿತ್ತು ಅಂದರೆ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲಿಂಕನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ಮೂರನೇ ಆಪ್ಷನ್ಸ್ ತಾವೇನು ಗಮನಿಸ್ತಾ ಇದ್ದೀರಿ ಅಸೆಸ್ಮೆಂಟ್ ಅಂತ, ಅಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಎರಡು ಆಪ್ಷನ್ ಬರುತ್ತೆ. ಒಂದು LBA ಅಂತ ಬರುತ್ತೆ, ಎರಡನೇದು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಬರುತ್ತೆ. ಸ್ನೇಹಿತರೆ, ನಾವು LBA ಅಂತ ಏನಿದೆ ಅಲ್ಲಿ ನಾವು ಕ್ಲಿಕ್ ಮಾಡೋಣ. ಸೊ ಈ ರೀತಿ ನಾವು ಕ್ಲಿಕ್ ಮಾಡಿದಾಗ ನಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಮೀಡಿಯಂ ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ಆಮೇಲೆ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಗ್ರೂಪ್ ಅಂದರೆ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡಿ, ಅದಾದಮೇಲೆ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ, ಆಮೇಲೆ ಚಾಪ್ಟರ್ ಸೆಲೆಕ್ಟ್ ಮಾಡಿ. ಸಬ್ಜೆಕ್ಟ್ ನಾವು ತರಗತಿ ಮತ್ತು ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿದ್ಮೇಲೆ ಆ ತರಗತಿಗೆ ಸಂಬಂಧಿಸಿದಂಥ ಪಾಠಗಳ ಪಟ್ಟಿ ಬರುತ್ತೆ. ನಾನು ಸಿಲೆಬಸ್ ಆ ಚಾಪ್ಟರ್ನ ಸೆಲೆಕ್ಟ್ ಮಾಡಿದ್ದೀನಿ. ಯೂನಿಟ್ ಟೆಸ್ಟ್ ಡೇಟ್, ಯಾವ ಡೇಟಿಗೆ ನೀವು ಟೆಸ್ಟನ್ನು ಮಾಡಿದ್ದೀರಿ ಆ ಡೇಟನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ. ಸೊ ಮಾಡಿದ ಮೇಲೆ ಕೆಳಗಡೆ ಸರ್ಚ್ ಅಂತ ಕೊಡಿ. ಸೊ ಸರ್ಚ್ ಅಂತ ಕೊಟ್ಟಾಗ ನಮ್ಗೆ ಏನಾಗುತ್ತೆ, ಆ ಒಂದು ತರಗತಿಯ ಎಲ್ಲ ಮಕ್ಕಳ ಪಟ್ಟಿ ಇಲ್ಲಿ ನಮಗೆ ಬರ್ತದೆ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು 25 ಅಂಕಗಳಿಗೆ ಪರೀಕ್ಷೆಯನ್ನು ಮಾಡಬೇಕಾಗಿದೆ unit test, that is based on what lesson based assessment. So ನಾನು ಒಬ್ಬ ವಿದ್ಯಾರ್ಥಿಯ ಮುಂದೆ ಅಂಕಗಳನ್ನು ಎಂಟ್ರಿ ಮಾಡ್ತೀನಿ. ಔಟ್ ಆಫ್ 25 ನಾನು ಒಂದು ವೇಳೆ ಮಗು 20 ಅಂಕ ತೆಗೆದುಕೊಂಡಿದ್ದಾನೆ ಅಂತ ನಾನು ಎಂಟ್ರಿ ಮಾಡಿದರೆ ಗ್ರೇಡ್ ಆಟೋಮೆಟಿಕ್ ಬರುತ್ತೆ ಎ ಅಂತ.
ಔಟ್ ಆಫ್ 25 10 ಅಂತ ನಾನು ಎಂಟ್ರಿ ಮಾಡಿದಾಗ ಗ್ರೇಡ್ ಸಿ ಬಂತು. ಔಟ್ ಆಫ್ 25 ಎಷ್ಟಿದೆ 12 ಅಂತ ನಾನು ಎಂಟ್ರಿ ಮಾಡಿದಾಗ ಗ್ರೇಡ್ ಸಿ ಬರುತ್ತೆ. ಔಟ್ ಆಫ್ 25 25 ಸ್ಕೋರ್ ಮಾಡಿದ್ದೇನೆ ಅಂತ ಮಾಡಿದಾಗ A+ ಬಂತು. ಔಟ್ ಆಫ್ 25 18 ಅಂತ ನಾನು ಮಾಡಿದ್ದೀನಿ, B+ ಅಂತ ಬಂತು. ಸ್ನೇಹಿತರೆ, ಸೊ ಈ ರೀತಿ ನಮ್ಮ ಒಂದು ಕೇವಲ ಮಾರ್ಕ್ಸನ್ನು ನಾವು ಎಂಟ್ರಿ ಮಾಡಬೇಕು. ಇಲ್ಲಿ ಗ್ರೇಡ್ ಆಟೋಮೆಟಿಕ್ ಆಗಿ ಜನರೇಟ್ ಆಗ್ತದೆ. ಇದು ಒಂದು ಶಿಕ್ಷಕರಿಗೆ ಪ್ಲಸ್ ಪಾಯಿಂಟು. ಸೊ ಇದಾದಮೇಲೆ ನಮಗೆ ಈ ಒಂದು ನಾವು ಏನು ಎಂಟ್ರಿ ಮಾಡಿರ್ತೀವಿ ಈ ಒಂದು ಮಾಹಿತಿಯನ್ನು ನಾವು PDFನಲ್ಲಿ ಎಕ್ಸ್ಪೋರ್ಟನ್ನು ಮಾಡ್ಬೋದು. ಆಮೇಲೆ ಎಕ್ಸೆಲ್ನಲ್ಲಿ ಕೂಡ ಎಕ್ಸ್ಪೋರ್ಟನ್ನು ಮಾಡಲಿಕ್ಕೆ ಸಾಧ್ಯ. ಸೊ ನಾವು ಎಕ್ಸ್ಪೋರ್ಟ್ ಟು ಎಕ್ಸೆಲ್ ಅಂತ ಮಾಡಿದಾಗ ಒಂದು ಎಕ್ಸೆಲ್ ಪೇಜ್ ಸೇವ್ ಆಗುತ್ತೆ. ಆ ಒಂದು ಎಕ್ಸೆಲ್ ಶೀಟನ್ನು ತೆಗೆದುಕೊಂಡು ನಾವೇನು ಮಾಡ್ಬೋದು, ಪ್ರಿಂಟನ್ನು ಇಟ್ಕೋಬೋದು, ಆಸ್ ಎ ಒಂದು ನೋಡಿ ದಾಖಲೆಯನ್ನಾಗಿ ಇಟ್ಕೋಬೋದು. ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ serial number, STS number, name ಇದೆ, ಮಾರ್ಕ್ಸ್, ಗ್ರೇಡು, ಎವ್ರಿಥಿಂಗ್ ಬರ್ತಾ ಇದೆ. ನೋಡಿ ಎಷ್ಟು ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಒಂದು ಕಂಟೆಂಟ್ ಇದೆ. ಸೊ ಇದನ್ನು PDF ಮತ್ತು ಎಕ್ಸೆಲ್ನಲ್ಲಿ ಕೂಡ ನಾವು ಎಂಟ್ರಿಯನ್ನು ಇದು ಸೇವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ನಾವು ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿದ ಮೇಲೆ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟನ್ನು ನಾವು ನೇರವಾಗಿ ತೆಗೆದುಕೊಳ್ಬೋದು. ಸೊ ರಿಪೋರ್ಟನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಇಲ್ಲಿ ಮೀಡಿಯಂ ಇದೆ, ಕ್ಲಾಸನ್ನು ಸೆಲೆಕ್ಟ್ ಮಾಡ್ತೀವಿ. ಕ್ಲಾಸನ್ನು ಸೆಲೆಕ್ಟ್ ಮಾಡಿದ ಮೇಲೆ ಗ್ರೂಪನ್ನು ಸೆಲೆಕ್ಟ್ ಮಾಡ್ತೀವಿ, ಆಮೇಲೆ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ತೀವಿ. ಸೊ ಇಷ್ಟು ಮಾಡಿ ನಾವು ಸರ್ಚನ್ನು ಕೊಟ್ಟಾಗ ನಾವು ಯಾವ ಮಾಹಿತಿಯನ್ನು ನಾವು ಎಂಟ್ರಿ ಮಾಡಿದ್ದೀವಿ, ಒಂದು ವೇಳೆ ನಾವು ಫೈನಲ್ ಸಬ್ಮಿಷನ್ ನಾವು ಮಾಡಿದ್ದೆ ಆದಲ್ಲಿ ಅಲ್ಲಿ ಕೆಳಗಡೆ ಏನು ಬರುತ್ತೆ ಆ ಒಂದು ರಿಪೋರ್ಟ್ಸ್ಗಳು ಜನರೇಟ್ ಕೂಡ ಆಗುತ್ತೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಈ lesson based assessment ರಿಲೇಟೆಡ್ ಆಗಿ ನಾವು ಶಿಕ್ಷಕರಾಗಿ ಏನೆಲ್ಲ ಕೆಲಸ ಮಾಡಬೇಕು ಅಂದರೆ ಒಂದು ಲೆಸನ್ ಪ್ಲಾನ್ ರಿಲೇಟೆಡ್ ಆಗಿರುವಂಥ ಮಾಹಿತಿಯನ್ನು ಆನ್ಲೈನ್ನಲ್ಲಿ ನಾವು ಅಪ್ಡೇಟ್ ಮಾಡಬೇಕಾಗಿದೆ, ಸೇವ್ ಮಾಡಬೇಕು. ಎರಡನೇದು lesson based assessment ರಿಲೇಟೆಡ್ ಆಗಿ ನಾವು LBA ಒಂದು ಸೆಕ್ಷನನ್ನು ಬಳಸಿಕೊಂಡು, LBA ಸೆಕ್ಷನನ್ನು ನಾವು ಬಳಸಿಕೊಂಡು ನಾವೇನು ಮಾಡಬೇಕಾಗಿದೆ, ಆ ಅಂಕಗಳನ್ನು ಗ್ರೇಡ್ಗಳನ್ನು ಅಪ್ಡೇಟ್ ಮಾಡಬೇಕು. ಜೊತೆಯಲ್ಲಿ ಆ ರಿಪೋರ್ಟನ್ನು ಕೂಡ ಎಕ್ಸೆಲ್ ಮತ್ತು PDFನಲ್ಲಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ಈ ಒಂದು ಇನಿಷಿಯೇಷನ್ ಏನು ಮಾಡಿದೆ ಇಲಾಖೆ ಅತ್ಯಂತ ಯೂಸರ್ ಫ್ರೆಂಡ್ಲಿ ಆಗಿದೆ, ಶಿಕ್ಷಕರ ಸ್ನೇಹಿಯಾಗಿರುವಂಥ ಒಂದು ಆನ್ಲೈನ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಖಂಡಿತವಾಗಿಯೂ ಕೂಡ ಈ ಒಂದು ಮಕ್ಕಳ ಒಂದು ಪ್ರಗತಿಯನ್ನು ದಾಖಲಿಸಲಿಕ್ಕೆ, ಮಕ್ಕಳಿಗೆ ಒಂದು ಹಿಮ್ಮಾಯತೆಯನ್ನು ಕೊಡಲಿಕ್ಕೆ ಈ ಒಂದು ಇನಿಷಿಯೇಷನ್ ಖಂಡಿತವಾಗಿ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ಈ ರಿಲೇಟೆಡ್ ಆಗಿರುವಂಥ ಯಾವುದೇ ರೀತಿಯ ಎಂಕ್ವೈರೀಸ್ ಇದ್ದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ವಂದೇ ಮಾತರಂ.